ಯಾವ ನದಿಗೆ ಬಾಕ್ರಾ ಅಣೆಕಟ್ಟನ್ನು ಕಟ್ಟಲಾಗಿದೆ ಬಾಕ್ರಾ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಬಾಕ್ರಾ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂದ್ರ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಬಾಕ್ರಾ ಬ್ಯಾರೆ ನಂಗಲ್ ಬೆರೆ ಬಾಕ್ರಾ ಇರೋದು ಹಿಮಾಚಲ ಪ್ರದೇಶದಲ್ಲಿ ನಂಗಲ್ ಇರೋದು ಪಂಜಾಬದಲ್ಲಿ ಬಾಕ್ರಾ ಇನ್ನೂರ ಇಪ್ಪತ್ತಾರು ಮೀಟರ್ ಎತ್ತರವಾಗಿದ್ರ ನಂಗಲ್ ಇಪ್ಪತ್ತೊಂಬತ್ತು ಮೀಟರ್ ಎತ್ತರವಾಗಿದೆ ಈ ಬಾಕ್ರಾ ನಂಗಲ್ ಆಣೆಕಟ್ಟು ಇದನ್ನ ನಿರ್ಮಾಣ ಮಾಡಿದ ವರ್ಷ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಯಾವ ನದಿಗಡ್ಡಲಾಗಿದೆ ಅಂದ್ರೆ ನದಿ ನದಿಗಡ್ಡಲಾಗಿ ಕಟ್ಟಿರ್ತಕ್ಕಂತ ಅಣೆಕಟ್ಟು ಇದು ಪ್ರಥಮ ಪಂಚವಾರ್ಷಿಕ ಯೋಜನೆಯ ಕೊಡುಗೆಯಾಗಿದೆ ಇದನ್ನ ಸಿಖರ ಹತ್ತನೇ ಗುರುವಾಗಿರುವಂತ ಗೋವಿಂದ ಸಾಗರ ಅಣೆಕಟ್ಟು ಅಂತ ಕರೀತಾರೆ ಗೋವಿಂದ ಸಾಗರ ಅಣೆಕಟ್ಟು ಅಂದ್ರೂ ಒಂದೇ ಬಾಕ್ರನಂಗಲ್ ಆಣೆಕಟ್ಟಂದ್ರ ಒಂದೇ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂತ ಆಣೆಕಟ್ಟು ಬಾಕ್ರ ಹಿಮಾಚಲ ಪ್ರದೇಶದಲ್ಲಿ ನಂಗಲ್ ಹಾಗಾದ್ರೆ ಬಾಕ್ರನಂಗಲ್ ಆಣೆಕಟ್ಟಿನ ಅತಿ ಉದ್ದವಾದ ಕಾಲುವೆ ಯಾವುದು ಎಕ್ಸಲೆಂಟ್ ಇಂದಿರಾ ಗಾಂಧಿ ಕಾಲುವೆ ನೋಡಿ ಗಾಂಧಿ ಕಾಲುವೆ ಇಂದಿರಾ ಗಾಂಧಿ ಕಾಲುವೆ ನಂಗಲ ಅಣೆಕಟ್ಟಿನ ಅತ್ಯಂತ ಉದ್ದವಾಗಿರುವಂತಹ ಕಾಲುವೆ ಯಾವ್ದಂದ್ರ ಇಂದಿರಾ ಗಾಂಧಿ ಕಾಲುವೆ ಈ ಇಂದಿರಾ ಗಾಂಧಿ ಕಾಲುವೆ ಅಷ್ಟು ಇದೆ ಅಂದ್ರೆ ಏಳು ಅರವತ್ತು ಕಿಲೋಮೀಟರ್ ಉದ್ದವಾಗಿದ್ದು ಏಳನೂರ ಅರವತ್ತು ಕಿಲೋಮೀಟರ್ ಉದ್ದವಾಗಿದ್ದು ಪಂಜಾಬ್ ಹರಿಯಾಣ ರಾಜಸ್ಥಾನ್ ಈ ಮೂರು ರಾಜ್ಯಗಳಿಗೆ ನೀರಾವರಿ ಸೌಲಭ್ಯವನ್ನ ಕಲ್ಪಿಸುತ್ತದೆ ನೆನ್ಪಿಡಿ ಪಂಜಾಬ್ ಹರಿಯಾಣ ಮತ್ತೆ ರಾಜಸ್ಥಾನ್ ನಂಗಲ ಅಣೆಕಟ್ಟಿನ ಅತ್ಯಂತ ಉದ್ದವಾದ ಕಾಲುವೆ ಇಂದಿರಾ ಗಾಂಧಿ ಕಾಲುವೆ ಏಳು ಅರವತ್ತು ಕಿಲೋಮೀಟರ್ ಉದ್ದವಾಗಿದ್ದು ರಾಜಸ್ಥಾನ ಪಂಜಾಬ್ ಹರಿಯಾಣ ರಾಜ್ಯಗಳಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸುತ್ತದೆ ಫರಕ್ಕ ಅಣೆಕಟ್ಟನ್ನು ಯಾವ ಗಡ್ಡಲಾಗಿ ಕಟ್ಟಲಾಗಿದೆ ಫರಕ್ಕ ಅಣೆಕಟ್ಟನ್ನು ಯಾವ ನದಿ ಅಡ್ಡಲಾಗಿ ಕಟ್ಟಲಾಗಿದೆ ಫರಕ್ಕ ಎಂಬ ಅಣೆಕಟ್ಟನ್ನು ಯಾವ ನದಿಗ ಕಟ್ಟಲಾಗಿದೆ ಇಂಪಾರ್ಟೆಂಟ್ ಕ್ವಶನ್ ಸರಿಯಾದಂತಹ ಉತ್ತರ ಗಂಗಾ ನದಿ ಅಡ್ಡಲೈ ಕಟ್ಟಲಾಗಿದೆ ನೋಡಿ ಫರಕ್ ಕಟ್ಟನ್ನ ಗಂಗಾ ನದಿಗೆ ಅದಕ್ಕೆ ಭಾರತ ಮತ್ತು ಬಾಂಗ್ಲಾದೇಶಗಳ ಮಧ್ಯದಲ್ಲಿ ವಿವಾದಾತ್ಮಕವಾಗಿರುವಂತಹ ಅಣೆಕಟ್ಟು ಇದು ಯಾವುದು ಫರಕ್ ಅಣೆಕಟ್ಟು ಪಂಜಾಬ್ ಮಹಾರಾಷ್ಟ್ರ ಕೇರಳ ಉತ್ತರ ಪ್ರದೇಶ ಒಂದದ್ದು ಕರೆಕ್ಟ್ ಇದೆ ಒಂದೇ ರೈಟ್ ಅನ್ನು ನೋಡಿ ಪಂಜಾಬ್ ಸೋನಾ ಮಸರಕ್ಕೆ ಫೇಮಸ್ ಆಗಿದೆ ಅತಿ ಹೆಚ್ಚು ಸೋನಾ ಮಸರಕ್ಕೆ ಉತ್ಪಾದನೆ ಮಾಡೋದು ಪಂಜಾಬ್ ಆದರೆ ಮಹಾರಾಷ್ಟ್ರ ಆಲೂಗಡ್ಡೆ ಕೇರಳ ತೆಂಗು ಉತ್ತರ ಪ್ರದೇಶ ಏಕದಾಳ ಧಾನ್ಯಗಳು ಏಕದಳ ಧಾನ್ಯಗಳಿಗೆ ಫೇಮಸ್ ಆದ ಇನ್ನೊಂದು ರಾಜ್ಯ ಅಂದ್ರೆ ಮಧ್ಯಪ್ರದೇಶ ನೋಡಿ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶಗಳು ಫೇಮಸ್ ಆಗಿವೆ ಪಶ್ಚಿಮ ಬಂಗಾಳ ಸಹ ಕಾಗೆ ಬಂಗಾರ ಬಾಕ್ಸೈಟ ಮ್ಯಾಗ್ನೀಸ ಲಿಗ್ನೈಟ್ ಕಾಗೆ ಬಂಗಾರ ಅಂದ್ರೆ ಯಾವುದು ಅಬ್ರಕ ಬಾಕ್ಸೈಟ್ ನೋಡಿ ಇದು ಬಹಳ ಸಿಂಪಲ್ ಇದೆ ನೋಡಿ ನೋಡಿದ ತಕ್ಷಣ ಆನ್ಸರ್ ಮಾಡಬಹುದು ಸರಿಯಾದಂತ ಉತ್ತರ ಬಿ ಒನ್ ಬಾಕ್ಸೈಟ್ ಅಂದ್ರೆ ಅಲುಮಿನಿಯಂ ಕೈಗಾರಿಕೆಗಳು ಕಾಗೆ ಬಂಗಾರ ವಿದ್ಯುತ್ ಉಪಕರಣಗಳು ಮ್ಯಾಗ್ನೀಸ್ ಮ್ಯಾಂಗ್ನೀಸ್ ಅದಕ್ಕೆ ಫೇಮಸ್ ಆಗಿದೆ ಉಕ್ಕು ಮತ್ತು ಕಬ್ಬಿಣದ ಕಾಟಿನ್ಯತ್ತಿನ ಹೆಚ್ಚು ಸಲುವಾಗಿ ಮ್ಯಾಂಗ್ನೀಸ್ ಅನ್ನು ಬಳಸ್ತಾರೆ ಫೆರುಲ್ ಸೈಟ ಬಹಳ ಫೇಮಸ್ ಆಗಿರುವಂತದ್ದು ಲಿಗ್ನೈಟ ಶಾಖೋತ್ಪನ್ನ ಕೈಗಾರಿಕೆಗಳಿಗೆ ಪ್ರಸಿದ್ಧಿಯಾಗಿದೆ ನೋಡಿ ಶಾಖೋತ್ಪನ್ನ ಕೈಗಾರಿಕೆಗಳಿಗೆ ಲಿಗ್ನೈಟ್ ಪ್ರಸಿದ್ಧವಾದಂತಹ ಅಲ್ಯೂಮಿನಿಯಂ ಕೈಗಾರಿಕೆ ಪ್ರಸಿದ್ಧವಾದ ಲೋಹ ಯಾವ್ದು ಅಂತ ಕೇಳಿದ್ದಾನೆ ಯಾವ್ದಂದ್ರ ಫೆರೋಲ್ ಸೈಟ್ ರು ಸೈಟ್ ಕೆರುಲ್ ಸೈಟ್ ಫೇಮಸ್ ಇದೆ ನೋಡಿ ಭತ್ತದ ಗದ್ದೆಯ ಮೂಲದಿಂದಾದ ಮೂಲದಿಂದ ಆಗುವ ಮುಖ್ಯ ಮಾಲಿನ್ಯಕಾರಕ ಯಾವುದು ಸಿಂಪಲ್ ಕ್ವಶನ್ ಆನ್ಸರ್ ಮಾಡ್ತೀರಿ ಸಿಒ ಸಿಒು CHO, ಎನ್ ಎಚ್ ಭತ್ತದ ಗದ್ದೆಯ ಮೂಲದಿಂದ ಆಗುವ ಮುಖ್ಯ ಮಾಲಿನ್ಯಕಾರಕ ಸೆವೆಂಟಿ ಒನ್ ಪರ್ಸೆಂಟ್ ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ CH4. ಫೋರ್ ರೈಟ್ ಆನ್ಸರ್ ನೋಡಿ ಸಿ ಫೋರ್ సిక్స్ ఎల్ ఓ ఫోర్ సిక్స్ ఎల్ ఓ సిక్స్ ఇర మానవ ఇంధన యావదు ಮಾನವನ ಇಂಧನ ಯಾವುದು ಇದರಲ್ಲಿ ಮಾನವನ ಇಂಧನ ಎಂದು ಯಾವುದನ್ನು ಕರೆಯುತ್ತಾರೆ ತೋ ಸರಿಯಾದಂತ ಉತ್ತರ ಗದ್ದಲ ಆಯ್ಕೆ ಆನ್ಸರ್ ಆಯ್ಕೆ ಸಿ ಸಿಕ್ಸ್ ಸಿ ಸಿಕ್ಸ್ ಎಚ್ ನೋಡಿ ಇದನ್ನು ಮಾನವನ ಇಂಧನ ಅಂತ ಕರೀತಾರೆ ಮಾನವನ ಇಂಧನ ಅಂದ್ರೆ ಗ್ಲುಕೋಸ್ ಯಾರವರು ಮೋಸದ ಉದ್ದವ್ರವರು ನೀರ್ಮೂನ ಮೂರ್ ದಿನ ನಾಲ್ಕು ದಿನ ಐದ್ ದಿನ ಆರ್ ದಿನ ಊಟ ಬಿಟ್ಟರು ಕೂಡ ಅವ್ರಿಗೆ ಏನಾಗಲ್ಲ ಅಂದ್ರ ಸುಸ್ತನ ಸಂಗಿಲ್ಲ ಯಾರವರು ಬಿದ್ದ್ ಅಧ್ಯ ಗ್ಲುಕೋಸ್ ಮಾನವನ ಇಂಧನ ಅಂದ್ರ ಗುಲ್ಕೋಸ್ ಮಾನವನ ಉಸಿರು ಅಂದ್ರ ಆಕ್ಸಿಜನ್ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಯಾವ್ದಕ್ ಫೇಮಸ್ ಆಗಿದೆ ಕಾಜಿರಂಗ ಭಾರತದ ಮೃಗ ಆನೆ ಕರಡಿಗಳು ಹುಲಿ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಎದಕ್ ಫೇಮಸ್ ಆಗಿದೆ ಅಂದ್ರ ಭಾರತದ ಗೇಂಡಾ ಮೃಗಗಳಿಗೆ ಫೇಮಸ್ ಆಗಿದೆ ನೋಡಿ ಅದು ವಿಶೇಷವಾಗಿ ಎಂಥ ಗೇಂಡಾ ಮೃಗಗಳಂದ್ರ ಏಕ ಕೊಂಬಿನ ಗೇಂಡಾ ಮೃಗಗಳು ಅಂತೇಳಿ ಕರಿತೀವಿ ಗೇಂಡಾ ಮೃಗ ಗೇಂಡಾ ಮೃಗ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೆರಡು ಏಕಕೊಮ್ಮಿನ ಗಂಡಾಮೃಗ ಯೋಜನೆ ಜಾರಿಗೆ ಬಂದ ವರ್ಷ ಏಕಕೊಂಬಿನ ಗೇಂದ ಮೃಗ ಯೋಜನೆ ಜಾರಿಗೆ ಬಂದ ವರ್ಷ ಸಾವಿರದ ಒಂಬೈನೂರ ಎಂಬತ್ತೇಳು ನೋಡಿ ನೈನ್ಟೀನ್ ಏಟಿ ಸೆವೆನ್ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಏಕಕೊಮ್ಮಿನ ಗೇಂದ ಮೃಗ ಯೋಜನೆ ಜಾರಿಗೆ ಬಂತು ಆ ಏಕಕೊಮ್ಮಿನ ಗಂಡ ಮೃಗ ಯೋಜನೆ ನಮ್ಮ ಭಾರತ ದೇಶದ ಅಸ್ಸಾಂ ರಾಜ್ಯದಲ್ಲಿ ಕಂಡು ಎರಡು ಪ್ರಧಾನವಾದ ರಾಷ್ಟ್ರೀಯ ಉದ್ಯಾನವನಗಳು ಒಂದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇನ್ನೊಂದು ಮಾನಸ ರಾಷ್ಟ್ರೀಯ ಉದ್ಯಾನವನ ಮಾನಸ ಮತ್ತು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಏಕಕೊಮ್ಮಿನ ಗಂಡಾಮರಗಳು ಕಂಡುಬರುತ್ತವೆ ಫೇಮಸ್ ಸುಂದರ್ಬದಲ್ಲಿ ಬಂಧನದಲ್ಲಿ ಕಂಡು ಬರುವಂತ ಅರಣ್ಯದ ವಿಧ ಯಾವುದು ಸುಂದರ್ಬನ್ ಅನ್ನುವಂತ ಪ್ರದೇಶದಲ್ಲಿ ಕಂಡುಬರುವಂತಹ ಅರಣ್ಯದ ವಿಧ ಯಾವುದು ಸೆವೆಂಟಿ ಏಟ್ ಪರ್ಸೆಂಟ್ ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ ಮ್ಯಾಂಗ್ರೋವ್ ಅರಣ್ಯಗಳು ಕಂಡು ಬರ್ತವೆ ನೋಡಿ ಮ್ಯಾನ್ ಗ್ರೋವ್ ಮ್ಯಾನ್ಗ್ರೋವ್ ಅರಣ್ಯಗಳು ಮ್ಯಾಂಗ್ರೋವ್ ಅರಣ್ಯಗಳು ಎಲ್ಲಿ ಕಂಡು ಅಂದ್ರೆ ಎಲ್ಲೆಲ್ಲಿ ಸಮುದ್ರದ ದಂಡೆ ಇದೆಯೋ ಸಮುದ್ರದ ದಡದಲ್ಲಿ ನದಿ ಮುಖಜ ಭೂಮಿಗಳಲ್ಲಿ ಅರಣ್ಯ ಕಂಡು ಬರುತ್ತೆ ನದಿ ಸಾಗರ ಸಮುದ್ರ ಸರೋವರ ಸೇರುವಾಗ ತನ್ನ ಮುಖದಲ್ಲಿ ನಿರ್ಮಾಣ ಮಾಡುವ ಭೂಮಿಯನ್ನು ನದಿ ಮುಖಜ ಭೂಮಿ ಅಂತ ಕರಿತೀವಿ ಆ ರಿವರ್ ಡೆಲ್ಟಾ ನದಿ ಮುಖಜ ಭೂಮಿಗಳಲ್ಲಿ ಅರಣ್ಯ ಕಂಡು ಬರುತ್ತೆ ಉದಾಹರಣೆ ಪಶ್ಚಿಮ ಬಂಗಾಳದ ಸುಂದರ್ಬನ್ ಒಡಿಶಾ ರಾಜ್ಯದ ಬೈತಾರ ಕನ್ನಿಕ ಒಡಿಶಾ ರಾಜ್ಯದ ಬೈತಾರ ಕನ್ನಿಕ ತಮಿಳುನಾಡಿನ ಪೇಶಾವರ್ ಕೇರಳ ರಾಜ್ಯದ ಅಷ್ಟಮುಡಿ ಮತ್ತು ವೆಂಬಮುಡಿ ಪಶ್ಚಿಮ ಬಂಗಾಳದ ಸುಂದರಬನ್ನು ಒಡಿಶಾ ರಾಜ್ಯದ ಬೈತಾರ ಕನ್ನಿಕಾ ತಮಿಳುನಾಡಿನ ಚಿದಂಬರಂ ಬಳಿ ಪೇಶಾವರನು ಕರ್ನಾಟಕ ರಾಜ್ಯದ ಕುಂದಾಪುರ ಮಹಾರಾಷ್ಟ್ರದ ರತ್ನಾಗಿರಿ ಗುಜರಾತ್ ರಾಜ್ಯದ ಖಾತೆವಾಡ ಗುಜರಾತ್ ರಾಜ್ಯದ ಖಾತೆವಾಡ ಮಹಾರಾಷ್ಟ್ರದ ರತ್ನಾಗಿರಿ ಕರ್ನಾಟಕ ರಾಜ್ಯದಲ್ಲಿ ಕುಂದಾಪುರ ಅಷ್ಟಮುಡಿ ಮತ್ತು ವೆಂಬ ವೆಂಬಮುಡಿ ಪೇಶಾವರಂ ಬೈತಾರ ಕನಿಕಾ ಮತ್ತು ಸುಂದರ್ಬನ್ ಇವೆಲ್ಲ ಭಾರತ ದೇಶದಲ್ಲಿ ಕಂಡು ಬರುವ ಪ್ರಮುಖವಾಗಿರುವಂತಹ ಮ್ಯಾಂಗ್ರೋಸ್ ಅರಣ್ಯ ನಮ್ಮ ದೇಶದಲ್ಲಿ ಮ್ಯಾಂಗ್ರೋಸ್ ಅರಣ್ಯದ ಪ್ರಮಾಣ ಎಷ್ಟಿದೆ ಗೊತ್ತಾ ನಾಲ್ಕು ಸಾವಿರದ ಎರಡು ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಇದೆ ಈ ಕಟ್ಟಿಗೆ ಎದಕ್ ಬಳಸ್ತಾರ ಅಂದ್ರೆ ಹಡಗು ನಿರ್ಮಾಣ ಮಾಡಲು ಬಳಸ್ತಾರೆ ಬೆಂಕಿ ಪಟ್ಟಣವನ್ನು ತಯಾರಿಸಲು ಬಳಸ್ತಾರೆ ಚಂಡಮಾರುತಗಳನ್ನು ತಡೆಗಟ್ಟುವ ಸಲುವಾಗಿ ಬಳಸ್ತಾರೆ ಮಣ್ಣಿನ ಸವಕಳಿ ತಳಿಗಟ್ಟುವ ಸಲುವಾಗಿ ಬಳಸ್ತಾರೆ ಈ ಅರಣ್ಯವನ್ನ ಎಂದ್ತಾ ಇದೆಯಾ ಆಮ್ಲ ಮಳೆಗೆ ಮುಖ್ಯ ಕಾರಣ ಏನು ನೀರಿನ ಮಾಲಿನ್ಯ ವಾಯು ಮಾಲಿನ್ಯ ಮಣ್ಣಿನ ಮಾಲಿನ್ಯ ಮೇಲಿನ ಎಲ್ಲವು ಯಾಕೆ ಆಮ್ಲ ಮಳೆಯ ನಮ್ಮ ದೇಶದಲ್ಲಿ ಈ ಒಂದು ಆಮ್ಲ ಮಳೆ ಆಗ್ತದ ನಮ್ ಆಮ್ಲ ಮಳೆಗೆ ಮುಖ್ಯ ಕಾರಣ ಏನು ಸರಿಯಾದಂತ ಉತ್ತರ ವಾಯು ಮಾಲಿನ್ಯ ರೈಟ್ ಅಂತ ಸರ್ ಮೇಲಿನ್ಯ ಅಲ್ಲ ಯಾಕದು ಸರಿಯಾದಂತ ಉತ್ತರ ವಾಯು ಮಾಲಿನ್ಯ ಇದೆಯಲ್ಲ ಸರಿ ಉತ್ತರ ವಾಯು ಮಾಲಿನ್ಯ ಆಮ್ಲ ಮಳೆಗೆ ಮುಖ್ಯ ಕಾರಣ ಏನಂದ್ರೆ ವಾಯು ಮಾಲಿನ್ಯ ಸರಿಯಾಗಿರುವಂತ ಉತ್ತರ ಭೂಪಾಲ ಅನಿಲ ದುರಂತಕ್ಕೆ ಕಾರಣವಾದ ಅನಿಲ ಯಾವುದು ಮಿಥೇನ್ ಮಿಥೈಲ್ ಅಸೋಸೆ ಸೆನೆಟ್ ಗಂಧಕ ಸೈಡ್ ಎಲ್ಲವೂ ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ ಬಹಳಷ್ಟು ದುರ್ಘಟನೆ ನಡೀತದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೂಪಾಲ ಅನಿಲ ದುರಂತಕ್ಕೆ ಕಾರಣವಾದ ಅನಿಲ ಯಾವುದು ಸರಿಯಾದಂತ ಉತ್ತರ ಮಿಥೈಲ್ ಅಸೋಸನೆಟ್ ಅನ್ನುವಂಥದ್ದು ಈ ಭೂಪಾಲ ಅನಿಲ ದುರಂತಕ್ಕೆ ಕಾರಣವಾಗಿರುವಂತ ಒಂದು ಅನಿಲ ಅಂತ ಹೇಳಿ ಗುರುತಿಸ್ತೀವಿ ಇತ್ತೀಚೆಗೆ ಆಂಧ್ರ ಪ್ರದೇಶದಲ್ಲಿ ಕೂಡ ಇದೇ ತರದ ಒಂದು ಘಟನೆ ನಡೀತು ನಿಮ್ಗೆಲ್ಲ ಗೊತ್ತದೆ ಬಹಳಷ್ಟು ಡೇಂಜರಸ್ ಅಡಿಗೆ ಅನಿಲ ಏನೋ ನಾವು ಮನೆಗಳಲ್ಲಿ ಬಳಸ್ತೀವಲ್ಲ ಅಡಿಗೆ ಅನಿಲದಲ್ಲಿ ಅದರ ಸ್ಮೆಲ್ ಯಾಕೆ ಗೊಂಬೆ ಚಿತ್ರ ಮುಂದೋಲೆ ಆಯ್ತಾಯ್ತು ಕೇಳಲ್ಲಿ ಕೇಳಲ್ಲ ಆಯ್ತಾಯ್ತು ಹೇಳುದು ಅಡಿಗೆ ಅನಿಲದಲ್ಲಿ ಅಂದ್ರೆ ಮನೆಯಲ್ಲಿ ಬಳಸುವಂತ ಗ್ಯಾಸ್ ಇದೆಯಲ್ಲ ಆ ಗ್ಯಾಸಿನ ಸ್ಮೆಲ್ ಗೊತ್ತಾಗಲಿ ಅಂತ ಹೇಳಿ ಬಳಸುವಂತ ರಾಸಾಯನಿಕ ವಸ್ತು ಯಾವ್ದು ಅಂದ್ರ ಇಥೈಲ್ ಕ್ಯಾಪ್ಟನ್ ಇಥೈಲ್ ಕ್ಯಾಪ್ಟನ್ ಅನ್ನುವಂತ ಒಂದು ಗ್ಯಾಸ್ ಅನ್ನು ಬಳಸಲಾಗ್ತದೆ ಅಂದ್ರ ಆ ಅಡಿಗೆ ಅನಿಲದ ಸ್ಮೆಲ್ ಗೊತ್ತಾಗಲಿ ಅಂತ ಹೇಳಿ ಅದು ಹೋಗಿ ಈ ಅಡಿಗೆ ಅನಿಲ ಬಿಪಿಎಲ್ ನಾವೇನು ಗ್ಯಾಸ್ ಗಳನ್ನು ಬಳಸ್ತೀವಲ್ಲ ಗ್ಯಾಸ ಯಾವ ರೂಪದಲ್ಲಿ ಇರುತ್ತದೆ ಅದು ಘನ ರೂಪದಲ್ಲಿ ಇರ್ತದೆ ದ್ರವ ರೂಪದಲ್ಲಿ ಇರುತ್ತದೆ ಅನಿಲ ರೂಪದಲ್ಲಿ ಇರ್ತದೆ ಮೇಲಿನ ಎಲ್ಲವು ಅಡಿಗೆ ಮನೆಯಲ್ಲಿ ನಾವು ಏನು ಬಳಸ್ತೀವಲ್ಲ ಗ್ಯಾಸ್ಗಳು ಆ ಎಚ್ ಪಿ ಗ್ಯಾಸ್ ಆಗಲಿ ಯಾವುದೇ ಇಂಡಿಯನ್ ಗ್ಯಾಸ್ ಆಗಲಿ ಆ ಗ್ಯಾಸ್ ಯಾವ ರೂಪದಲ್ಲಿ ಪ್ರಶ್ನೆ ಆಗಿದೆ ಘನ ದ್ರವ ಅನಿಲ ಮೇಲಿನ ಎಲ್ಲವು ಸರಿಯಾದ ನೀವು ಆ ಅನಿಲ ಅಂತ ಯಾಕೆ ಸರಿಯಾದಂತ ಉತ್ತರ ದ್ರವರೂಪದಲ್ಲಿ ಇರ್ತದೆ ದ್ರವರೂಪದಲ್ಲಿ ಗ್ಯಾಸ್ಗಳು ಆ ಒಳಗಿರುವಂತ ಇದು ಯಾವ ರೂಪದಲ್ಲಿ ಇರುತ್ತೆ ಅಂದ್ರ ದ್ರವರೂಪದಲ್ಲಿ ಇರ್ತದೆ ಅದರ ಸ್ಮೆಲ್ ಗೊತ್ತಾಗಲಿ ಹೇಳಿ ಬರಸುವಂತ ಒಂದು ವಿಶಿಷ್ಟವಾಗಿರುವಂತ ಅನಿಲ ಯಾವುದು ಅಂತ ಕೇಳ್ತಾನೆ ಇಥೈಲ್ ಮರ್ಕ್ ಕ್ಯಾಪ್ಟನ್ ಅನ್ನುವಂಥದ್ದು ಬೇಸಿಗೆ ದಿನಮಾನಗಳಲ್ಲಿ ಬ್ಯೂಟೇನ್ ಬಳಸಿದರೆ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಪ್ರೊಪೈನ್ ಬಳಸ್ತಾರೆ ಯಾಕೆ ಬೇಕು ಇಲ್ಲ ಸುಮ್ಮನೆ ಜೋದ್ರೀ ಆಯ್ತಾಯ್ತಾಯ್ತು ಇನ್ನ ಮೇಲೂ ಕೆಳಂಗ್ಲೈತಿ ಆಯ್ತಾಯ್ತು ಭಾರತೀಯ ನಿರ್ದಿಷ್ಟವಾದ ಸಮಯ ಮತ್ತು ಗ್ರೀನ್ವಿಕ್ ನಿರ್ದಿಷ್ಟವಾದ ಸಮಯಗಳ ನಡುವಿನ ವ್ಯತ್ಯಾಸ ಎಷ್ಟು ಮೈನಸ್ ನಾಲ್ಕು ಗಂಟೆ ಮೂವತ್ತು ನಿಮಿಷ ಮೈನಸ್ ಐದು ಗಂಟೆ ಪ್ಲಸ್ ಐದು ಗಂಟೆ ಮೂವತ್ತು ನಿಮಿಷಗಳು ಪ್ಲಸ್ ಆರು ಗಂಟೆ ಮೂವತ್ತು ನಿಮಿಷಗಳು ನಿಮಿಷ ರೈಟ್ ಹೌದು ಅಖಂಡ ಭೂಮಿಯನ್ನು ಪರಿಗಣಿಸಿದಾಗ ಭೂಮಿಯ ಮೇಲೆ ಸಮಯ ನಿರ್ಧಾರ ಅಂದ್ರೆ ಜಿಎಂಟಿ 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 ಅಂದ್ರೆ ಏನು ಗ್ರೀನ್ ವಿಚ್ ಮೆರಿಡಿಯನ್ ಟೈಮ್ ಅಂತ ಕರಿತೀವಿ ಗ್ರೀನ್ ವಿಚ್ ಮೆರಿಡಿಯನ್ ಟೈಮ್ ಇದು ಇದೆಯಲ್ಲ ಇದು ಎಂಬತ್ತೆರಡುವರಿ ಪೂರ್ವ ರೇಖಾಂಶ ಇದು ಈ ಎಂಬತ್ತೆರಡುವರೆ ಪೂರ್ವ ರೇಖಾಂಶ ಅಂದ್ರೆ ಒಂದೇ ಮುನ್ನೂರ ಮೂವತ್ತು ನಿಮಿಷ ಅಂದ್ರೆ ಒಂದೇ ಐದು ಗಂಟೆ ಮೂವತ್ತು ನಿಮಿಷ ಅಂದ್ರೆ ಒಂದೇ ಯಾಕಂದ್ರ ಜೀರೋ ಡಿಗ್ರಿ ಇಂದ ಪೂರ್ವಕ್ಕೆ ಹೋದಾಗ ನಾಕ್ ನಾಲ್ಕು ನಿಮಿಷ ಪ್ಲಸ್ ಮಾಡ್ತಾ ಹೋಗ್ಬೇಕದು ಪ್ರತಿ ಎರಡು ರೇಖಾಂಶಗಳ ಮಧ್ಯದ ಅಂತರ ಎಷ್ಟ್ರ ನಾಲ್ಕು ನಿಮಿಷ ಎಂಬತ್ತೆರಡುವರೆ ನಾನು ಈ ತರನು ಬರಿಬೋದಲ್ಲ ಎಂಬತ್ತು ಪ್ಲಸ್ ಎರಡು ಪ್ಲಸ್ ಅರ್ಧ ಒಂದು ರೇಖಾಂಶ ಅಂದ್ರೆ ನಾಕ್ ನಿಮಿಷ ಅರ್ಧ ರೇಖಾಂಶ ಅಂದ್ರೆ ಎರಡು ನಿಮಿಷ ರೇಖಾಂಶ ಅಂದ್ರೆ ನಾಲ್ಕು ನಿಮಿಷ ಎರಡು ರೇಖಾಂಶ ಅಂದ್ರೆ ಎಂಟು ನಿಮಿಷ ಎಂಟ್ ನಾಲ್ಕಲೇ ಮೂವತ್ತೆರಡು ಮುನ್ನೂರ ಇಪ್ಪತ್ತು ನಿಮಿಷ ಒಟ್ಟು ಕೂಡಿಸಿದ್ರೆ ಮುನ್ನೂರ ಮೂವತ್ತು ಎಂಟು ಎರಡು ಹತ್ತು ಮುನ್ನೂರ ಇಪ್ಪತ್ತು ಎಂಟು ಎರಡು ಎಂಟು ಎರಡು ಹತ್ತು ಕೈಲ ಬಂತು ಒಂದು ಎರಡು ಒಂದು ಮೂರು ಮೂರು ಮುನ್ನೂರ ಮೂವತ್ತು ಐದು ಗಂಟೆ ಮೂವತ್ತು ನಿಮಿಷ ಒಂದೇ ಅಲ್ಲವು ಅದಕ್ಕ ಜಿಎಂಟಿಗಿಂತ ಭಾರತ ದೇಶದ ಸಮಯ ಎಷ್ಟು ಗಂಟೆ ಮುಂದಿರುತ್ತಂದ್ರ ಐದು ಗಂಟೆ ಮೂವತ್ತು ನಿಮಿಷ ಮುಂದಿರುತ್ತದೆ ಜಿಎಂಟಿಗಿಂತ ಭಾರತ ದೇಶದ ಸಮಯ ಐದು ಗಂಟೆ ಮೂವತ್ತು ನಿಮಿಷ ಇರುತ್ತದೆ ಸರ್ ಮತ್ತೆ ಎಂಬತ್ತೆರಡುವರೆ ಹಂಗೆ ತೊಂದ್ರೆ ವೆಂಕಟಲಂ ಗೊತ್ತಾಗಲಿಲ್ಲ ಅದನ್ನೇ ಯಾಕೆ ತೊಂಡೆ ಅಂದ್ರ ಭಾರತ ದೇಶ ಅರವತ್ತ ಏಳು ಪೂರ್ವ ರೇಖಾಂಶದಿಂದ ತೊಂಬತ್ತೆಂಟು ಪೂರ್ವ ರೇಖಾಂಶಗಳ ಮಧ್ಯೆ ಹಂಚಿಕೆಯಾಗಿದೆ ಅರವತ್ತೆಂಟು ಪೂರ್ವ ರೇಖಾಂಶದಿಂದ ತೊಂಬತ್ತೇಳು ಪೂರ್ವ ರೇಖಾಂಶಗಳ ಮಧ್ಯೆ ಭಾರತ ಹಂಚಿಕೆಯಾಗಿದೆ ಅರವತ್ತೆಂಟು ಪೂರ್ವ ರೇಖಾಂಶ ತೊಂಬತ್ತೇಳು ಪೂರ್ವೇಕಾಂಶ ಎರಡು ಕೂಡಸವಲ್ಲ ಅರವತ್ತೆಂಟು ತೊಂಬತ್ತೇಳು ಕೂಡಿಸಿದೆವು ಅಂದ್ರ ಎಂಟು ಏಳು ಹದಿನೈದು ಕೈಲ ಬಂತು ಒಂದು ಒಂಬತ್ತು ಒಂದು ಹತ್ತು ಆರು ಹದಿನಾರು ಒಂದೂರ ಅರವತ್ತೈದು ನೂರ ಅರವತ್ತೈದರ ಅರ್ಧ ಬೈಟು ಎರಡು ಒಂದಲೆ ಎರಡು ಎಂಟ್ಲೆ ಎರಡು ಎರಡ್ಲೆ ಬೈಟು ಎಂಬತ್ತೆರಡು ಊರಿ ಹೌದಲ್ಲ ನೀವು ಹೊಲ ಲೆಕ್ಕ ಮಾಡ್ತಿರ್ತೀವಿ ಹೊಲ ಲೆಕ್ಕ ಮಾಡಿದಾಗ ಕರೆಕ್ಟ್ ಅರ್ಧ ಅರ್ಧ ಕಟ್ ಮಾಡ್ತೀವಲ್ಲ ನಾವು ಹೊಲ ಎಷ್ಟು ಕಟ್ ಅಂತ ಕಂದಾಗ ಅಲ್ಲಿ ಆದ ನೀನೆ ನೋಡು ಅಂದ್ರ ಅಲ್ಲಿ ಆದಲ್ಲ ನೀನೆ ನೋಡು ಅರವತ್ತೆಂಟು ತೊಂಬತ್ತೇಳರ ಅರ್ಧ ಎಷ್ಟಿದೆ ಅಂತಂದ್ರೆ ಎಂಬತ್ತೆರಡು ಎಂಬತ್ತೆರಡುವರಿ ಎಂಬತ್ತೆರಡುವರೆ ಎಂಬತ್ತು ಎರಡೂವರೆ ಅಂದ್ರೆ ಪಾಯಿಂಟ್ ಅಂದಂಗಿದ್ರು ಎಂಬತ್ತೆಂಟ್ ಅಂದಂಗಿದ್ರು ಐದು ಐದು ಹತ್ತು ಕೈಲ ಬಂತು ಒಂದು ಎರಡು ಎರಡು ನಾಲ್ಕು ಒಂದು ಐದು ಎಂಟು ಎಳ್ಳ ಹದಿನಾರು ಮತ್ತು ಅಲ್ಲಿಗೆ ಗೊತ್ತಲ್ಲ ಒಳ್ಳೆ ನಾವು ಏನೇ ಇದ್ರು ಕರೆಕ್ಟೇ ಅದು ನೆಕ್ಸ್ಟ್ ನಮಗೆ ಗೊತ್ತಿರುವ ಅತ್ಯಂತ ಕಠಿಣವಾದ ವಸ್ತು ಯಾವುದು ನಮಗೆ ಗೊತ್ತಿರುವಂತ ಅತ್ಯಂತ ಕಠಿಣವಾದ ವಸ್ತು ವಜ್ರ ಬೋರಾನ್ ಕಾರ್ಬೈಡ್ ಅಲ್ಯೂಮಿನಿಯಂ ಕಾರ್ಬೈಡ್ ಸಿಲ್ಕಾನ್ ಕಾರ್ಬೈಡ್ ಸರಿಯಾದಂತ ಉತ್ತರ ವಜ್ರ ರೈಟ್ ಆನ್ಸರ್ ಮಾಡ್ರಿ ವಜ್ರ ಸರಿಯಾಗಿರುವಂತ ಉತ್ತರ ನಮಗೆ ಗೊತ್ತಿರುವ ಅತ್ಯಂತ ಕಠಿಣವಾದ ವಸ್ತು ಯಾವ್ದು ವಜ್ರ ಇಂಗಾಲದ ಬಹುರೂಪ ಯಾವುದು ಇಂಗಾಲದ ಬಹುರೂಪ ಯಾವುದು ಇಂಗಾಲದ ವಜ್ರನೇ ನೋಡಿ ಇಂಗಾಲದ ಬಹುರೂಪ ಇದೆಯಲ್ಲ ಇದು ಕೂಡ ವಜ್ರನೇ ಈ ಕೆಳಗಿನಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿ ಅಲ್ಲ ಘಟಪ್ರಭ ಮಲಪ್ರಭಾ ಭೀಮಾ ಭದ್ರಾ ಸರಿಯಾದಂತ ಉತ್ತರ ಭದ್ರಾ ನೋಡಿ ತುಂಗಾ ಮತ್ತು ಭದ್ರಾ ಅಂತ ಕರಿತೀವಲ್ಲ ಘಟಪ್ರಭಾ ಮಲಪ್ರಭಾ ಭೀಮಾ ರೈಟ್ ಆನ್ಸರ್ ಗೋಕಾಕ್ ಜಲಪಾತ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಗೋಕಾಕ್ ಫಾಲ್ಸ್ ಬಾಯ್ ಶಬಾಷ್ ಘಟಪ್ರಭಾ ನದಿಯಿಂದ ಗೋಕಾಕ್ ಜಲಪಾತ ನಿರ್ಮಾಣಗೊಂಡಿದೆ ತೀರ್ಥ ಡ್ಯಾಮ್ ನವಿಲು ತೀರ್ಥ ಡ್ಯಾಮ್ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ನವಿಲು ತೀರ್ಥ ಡ್ಯಾಮ್ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಅಂದ್ರ ಮಲಪ್ರಭಾ ನದಿಯಿಂದ ನಿರ್ಮಾಣಗೊಂಡಿದೆ ತೀರ್ಥ ಡ್ಯಾಮ್ ಯಾವ ನದಿಯಿಂದ ಅಂದ್ರ ಮಲ್ಲಪ್ರಭಾ ನದಿಯಿಂದ ನಿರ್ಮಾಣಗೊಂಡಿದೆ ಭಾರತ ದೇಶದಲ್ಲಿ ಅರಾವಳಿ ಬೆಟ್ಟಗಳದಾವೆ ಕರೆಕ್ಟಾ ಇದೊಂದರ ಮೇಲೆ ಆಯ್ಕೆ ಕೊಡಬಹುದಲ್ಲ ಅನ್ಸರ್ ಶಬಾಷ್ ಭಾರತ ದೇಶದಲ್ಲಿ ಅರಾವಳಿ ಬೆಟ್ಟಗಳು ಸ್ವಿಟ್ಜರ್ಲ್ಯಾಂಡ್ ದಲ್ಲಿ ಆಲ್ಪ್ಸ್ ಪರ್ವತಗಳು ಸೈಬೇರಿಯಾ ದೇಶದಲ್ಲಿ ಆಲ್ಡ್ ಪರ್ವತಗಳು ಚೀಲಿ ದೇಶದಲ್ಲಿ ಆಂಡಿಸ್ ಪರ್ವತಗಳು ಜಗತ್ತಿನಲ್ಲಿ ಅತ್ಯಂತ ಉದ್ದವಾದ ಮಡಿಕೆ ಪರ್ವತಗಳು ಯಾವಂದ್ರೆ ಆಂಡಿಸ್ ಪರ್ವತಗಳು ಅತಿ ಎತ್ತರವಾದ ಮಡಿಕೆ ಪರ್ವತಗಳು ಅಂದ್ರೆ ಹಿಮಾಲಯ ಕೇರಳ ಮಹಾರಾಷ್ಟ್ರ ಪಂಜಾಬ್ ಗುಜರಾತ್ ಇದು ಕೂಡ ಬಹಳ ಸಿಂಪಲ್ ಆಗಿರುವಂತ ಪ್ರಶ್ನೆ ಆನ್ಸರ್ ಮಾಡ್ತಾರೆ ಇದನ್ನ ಆನ್ಸರ್ ಮಾಡಿ ಕೇರಳ ಮಹಾರಾಷ್ಟ್ರ ಪಂಜಾಬ್ ಗುಜರಾತ್ ಶಬಾಸ್ ವೆರಿ ಗುಡ್ ಸೆವೆಂಟಿ ಟೂ ಪರ್ಸೆಂಟ್ ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ ಕೇರಳ ರಾಜ್ಯದಲ್ಲಿ ತಯ್ಯಮ್ಮ ಮಹಾರಾಷ್ಟ್ರದಲ್ಲಿ ಲಾವಣಿ ಪಂಜಾಬದಲ್ಲಿ ಬಾಂಗ್ರಾ ಗುಜರಾತ್ ರಾಜ್ಯದಲ್ಲಿ ಗರ್ಭಿಮ್ ಟಿಮ್ ರಾಜ್ಯದಲ್ಲಿ ತಾರಾಪುರ ನ್ಯೂಕ್ಲಿಯರ್ ಶಕ್ತಿ ಸ್ಥಾವರವನ್ನು ನಿರ್ಮಾಣ ಮಾಡಲಾಗಿದೆ ತಾರಾಪುರ ಅನ್ನುವಂಥ ಒಂದು ಅಣುವುದ್ಧ ಸ್ಥಾವರ ಇದೆಯಲ್ಲ ಅದು ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ ರಾಜಸ್ಥಾನದಲ್ಲಿ ಮಹಾರಾಷ್ಟ್ರದಲ್ಲಿ ಕರ್ನಾಟಕದಲ್ಲಿ ತಮಿಳುನಾಡದಲ್ಲಿ ಮಹಾರಾಷ್ಟ್ರ ರೈಟ್ ಅನ್ಸರ್ ನೋಡಿ ನಮ್ಮ ದೇಶದ ಮೊಟ್ಟ ಮೊದಲ ಅಣುವುದು ಸ್ಥಾವರ ಇದು ಭಾರತ ದೇಶದ ಮೊದಲ ಅಣುವುದು ಸ್ಥಾವರ ಯಾವ ಅಂದ್ರ ತಾರಾಪುರ ತಾರಾಪುರ ಎಲ್ಲಿದೆ ಅಂದ್ರ ಮಹಾರಾಷ್ಟ್ರದಲ್ಲಿ ಕಂಡು ಬರ್ತದೆ ಕಲ್ಪಕ್ಕಂ ಅನ್ನುವಂಥ ಅಣುವುದು ಸ್ಥಾವರ ಯಾವ ರಾಜ್ಯದಲ್ಲಿ ಇದೆ ಕಲ್ಪಕ್ಕಂ ಎಂಬ ಅಣುವುದು ಸ್ಥಾವರ ಸರಿಯಾದಂತ ಉತ್ತರ ತಮಿಳುನಾಡದಲ್ಲಿ ಕಂಡು ಬರ್ತದೆ ಕಲ್ಪಕ್ಕಂ ಅನ್ನುವಂತ ಒಂದು ಅಣುವುದು ಸ್ಥಾವರ ಯಾವ ರಾಜ್ಯದಲ್ಲಿ ಇದೆ ಅಂದ್ರ ತಮಿಳುನಾಡದಲ್ಲಿ ಕೈಗ ಅಣುವುದು ಸ್ಥಾವರ ಯಾವ ರಾಜ್ಯದಲ್ಲಿ ಕೈಗ ಅಣುವುದು ಸ್ಥಾವರ ಕೈಗ ಅಣುವುದು ಸ್ಥಾವರ ಯಾವ ರಾಜ್ಯದಲ್ಲಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರ್ತದೆ ಎರಡು ಸಾವಿರದಲ್ಲಿ ಆಗಿದ್ದು ಯಾವ ನದಿಯ ದಡದ ಮೇಲೆ ಇದೆ ಅಂದ್ರೆ ಕಾಳಿ ನದಿಯ ದಡದ ಮೇಲೆ ಕಂಡುಬರುತ್ತ ಕೈಗಾ Okay.